ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ. ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.
ಕುಡುತಿನಿಯಿಂದ ಕಂಪ್ಲಿಗೆ ಹೋಗುವ ರಸ್ತೆಯಲ್ಲಿ ಬೃಹತ್ತಾದ ಹಳ್ಳಕೊಳ್ಳಗಳು ಬಿದ್ದಿದ್ದು ಸರ್ಕಾರಿ ಬಸ್ ಒಂದು ಸಿಕ್ಕಿ ಹಾಕಿಕೊಂಡು ಪರದಾಡುವಂತಾಗಿತ್ತು. ಕುಡುತಿನಿಯಿಂದ ಕಂಪ್ಲಿಗೆ ತೆರಳುವ ಮಾರ್ಗ ಮಧ್ಯದಲ್ಲಿ ಬರುವ ಕೆಪಿಸಿಎಲ್ ಬಳಿ ಬೃಹತ್ತಾದ ಹಳ್ಳಕೊಳ್ಳಗಳು, ಗುಂಡಿಗಳು ಬಿದ್ದಿದ್ದು ವಾಹನಗಳು ಓಡಾಡದಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಕಳೆದ ಎರಡ್ಮೂರು ದಿನಗಳಿಂದ ಸುರಿದ ಮಳೆಗೆ ಗುಂಡಿಗಳಲ್ಲಿ ಮಳೆ ನೀರು ನಿಂತುಕೊಂಡಿದ್ದು ವಾಹನ ಸವಾರರು ಪರದಾಡುವಂತಾಗಿದೆ. ಇದರ ನಡುವೆ ಸರ್ಕಾರಿ ಬಸ್ ಒಂದು ರಸ್ತೆಯಲ್ಲಿ ಚಲಿಸುವಾಗ ರಸ್ತೆ ಮೇಲಿನ ಗುಂಡಿಯಲ್ಲಿ ಬಸ್ನ ಚಕ್ರ ಸಿಲುಕಿಕೊಂಡು ಬಸ್ ಮುಂದಕ್ಕೆ ಹಾಗೂ ಹಿಂದಕ್ಕೂ ಚಲಿಸದ ಪರಿಸ್ಥಿತಿ ನಿರ್ಮಾಣವಾಗಿತ್ತು. ಬಸ್ನಲ್ಲಿದ್ದ ಪ್ರಯಾಣಿಕರು ಈ ಘಟನೆಯನ್ನ ಮೊಬೈಲ್ನಲ್ಲಿ ಸೆರೆ ಹಿಡಿದು ಕುಡುತಿನಿಯಿಂದ ಕಂಪ್ಲಿಗೆ ಕೆಪಿಸಿಎಲ್ ಹತ್ತಿರ ಹೋಗುವ ರಸ್ತೆಯ ಪರಿಸ್ಥಿತಿ ಈ ಬಸ್ನ ದೃಶ್ಯ ನಿಜ ಸಂಗತಿ ಹೇಳುತ್ತದೆ. ಮಾನ್ಯ ತುಕಾರಾಂ ಶಾಸಕರು ಹಾಗೂ ನೂತನ ಸಂಸದರು ಎಲ್ಲಿದ್ದೀರಾ? ಪ್ರತಿನಿತ್ಯವೂ ಜನರು ಅನುಭವಿಸುವ ನರಕಯಾತನೆ ನೋಡಿ ಎಂದು ಕ್ಯಾಪ್ಷನ್ ಹಾಕುವ ಮೂಲಕ ಸಾಮಾಜಿಕ ಜಾಲತಾಣದಲ್ಲಿ ವಿಡಿಯೋವನ್ನ ವೈರಲ್ ಮಾಡಿದ್ದಾರೆ.
ಮೊನ್ನೆ ಬಂದಿದ್ದಲ್ಲ ballari. ಹ್ಮ್. ಇನ್ನೊಂದು ಬಸ್ ಕಳಿಸ್ಬೇಕಪ್ಪ, ಹಿಂಗ್ ಮಾಡ್ಕೊಂತ ಇದ್ರೆ ಆಯ್ತು ಇದು.
ಇದಾಗಿತ್ತು ಇಂದಿನ Kannadanadu News. ಇದು ಕನ್ನಡಿಗರ ನಾಡಿ ಮಿಡಿತ. ನಮಸ್ಕಾರ.